ನಮಸ್ತೆ ಫ್ರೆಂಡ್ಸ್, ಇವತ್ತು ಕೆಲವೊಂದು ನಾನು kitchen tips and ಟ್ರಿಕ್ಸನ್ನು ನಿಮ್ಮ ಮುಂದೆ ಶೇರ್ ಮಾಡ್ಕೋತೀನಿ. ಇಲ್ಲಿ ನೋಡ್ತಿರ್ಬೋದು ಫ್ರೆಂಡ್ಸ, ಇದು ನಮ್ಮ ಮನೆ ಹಾಲ್ ಇದು. ಇದ್ರ ಅಂದರೆ ಈ ಥರ ಎದರ ಬದರ ಕಿಟಕಿ ಏನಾದರೂ ಇದ್ದು ಅಂದ್ರೆ ಜೋರಾಗ ಗಾಳಿ ಬೀಸ್ತು ಅಂದ್ರೆ ಈ ಥರ ಬಾಗಿಲು ಅನ್ನೋದು ದಡಕ್ಕನ ಬಡ್ಕೊಂಡು ಬಿಡ್ತದೆ. ಈ ರೀತಿ ಬಡ್ಕೊಂತಂದ್ರೆ ಗೋಡೆ ಅನ್ನೋದು ಒಂಥರ ಅದ್ರದಂಗೆ ಆಗ್ತಾವು. ಈ ಥರ ಆಗಬಾರ್ದು. ಗೊ ಈ ಥರ ಜೋರಾಗ ಗಾಳಿ ಬೀಸ್ತು ಅಂತಂದ್ರೆ ಬಾಗಿಲ ಒಂದು ವೇಳೆ ನಾವು ಯಾರಾದರೂ ಇರ್ಲಿಕ್ಕಂತಂದ್ರೆ ಬಡ್ಕೊಂಡ್ಬಿಡ್ತದೆ. ಆ ರೀತಿ ಬಡ್ಕೋಬಾರ್ದು ಅಂತಂದ್ರೆ ಈ ಥರ ಬಾಗಿಲ ಹೊಸ್ಲಿಗೆ ಒಂದು ಬಟ್ಟೆ ಹಾಕಿ ಇಟ್ಬಿಡ್ರಿ. ಈ ಥರ ಬಟ್ಟೆ ಇಟ್ವಿ ಅಂತಂದ್ರೆ ಜೋರಾಗಿ ಗಾಳಿ ಬೀಸ್ತು ಅಂದ್ರೆ ಬಾಗಿಲು ಅನ್ನೋದು ಅಷ್ಟೊಂದು ಜೋರಾಗಿ ಬಡ್ಕೊಳ್ಳೋದಿಲ್ಲ. ಈ ಥರ ಬಾಗಿಲು ಈ ಥರ ಹೊಸ್ಲಿಗೆ ನಾವು ಬಟ್ಟೆ ಇಟ್ಟಿರ್ತೇವಲ್ಲ, ಆ ಬಟ್ಟೆಗೆ ಹೋಗಿ ಬಾಗಿಲ ಅನ್ನೋದು ಹತ್ಕೊಂಡು ಬಿಡ್ತದೆ. ಆವಾಗ ಏನು ಏನು ಜೋರಾಗ ಸೌಂಡ್ ಬರೋಂಗಿಲ್ಲ ಮತ್ತು ಆ ಬಾಗಿಲಿಗೆ ಕೂಡ ಏನು ಏನು ಏನೂ ತೊಂದರೆ ಆಗೋದಿಲ್ಲ. ನೀವು ಕೂಡ ಈ ಟಿಪ್ಪನ್ನು ಫಾಲೋ ಮಾಡ್ಬೋದು ಫ್ರೆಂಡ್ಸ. ನಮ್ಮ ಮನ್ಯಾಗ ನಾವು ಯಾವಾಗಲೂ ಈ ಥರ ಬಾಗಿಲು ಅಂದ್ರೆ ಹೊಸ್ಲಿಗೆ ಈ ಥರ ಒಂದು ಬಟ್ಟೆನ ಹಾಕೇ ಇರ್ತೀವಿ ನಾವು. ಈ ಮುಂದಿನ ಟಿಪ್ ಏನಂತಂದ್ರೆ, ನಾವು ಹಾಲನ್ನು ನಾವು ಈ ರೀತಿ ಗ್ಲಾಸಿಗೆ ಹಾಕಿರ್ತೀವಿ ಅಂದ್ರೆ ಹಾಲು ಜಾಸ್ತಿ ಸುಡ್ತಿರ್ತಾವೆ, ಅವು ಬೇಗನೆ ತಣ್ಣಗಾಗ್ಬೇಕಂಥೇಳಿ ನಾವು ಅಂದ್ಕೊಂಡಿರ್ತೀವಿ. ಆದ್ರೆ ಪ್ಲೇಟಿಗೆ ಹಾಕಿ ಆರಿಸಿದ್ರು ಕೂಡ ತಣ್ಣಗಾಗಲ್ಲ. ಇಲ್ಲೊಂದು ನಾನು ಟಿಪ್ಸನ್ನು ಹೇಳ್ತೀನಿ ನೋಡಿರಿ. ಈ ಥರ ಒಂದು ಒಂದು ಪಾತ್ರೆ ತೊಗೊಂಡು ಅದಕ್ಕೆ ನಾವು ತಣ್ಣನ ನೀರು ಹಾಕಬೇಕು ಆ ಪಾತ್ರೆಗೆ. ಆ ತಣ್ಣೀರೊಳಗೆ ನಾವು ಸು ಹಾಲು ಸುಡು ಹಾಲನ್ನು ನಾವು ಈ ಥರ ಇಟ್ಟು ಇಟ್ಬಿಟ್ಟು ಒಂದು ಎರಡು ಒಂದೇ ನಿಮಿಷ ಈ ಥರ ಇಟ್ಬಿಟ್ಟು ನಾವು ಅಂದರೆ ಈ ಪಾತ್ರೆ ತುಂಬ ನಾವು ನೀರನ್ನು ಹಾಕಬೇಕು. ನೀರನ್ನು ಪಾತ್ರೆ ತುಂಬ ಹಾಕಿದ ನೀರಿಗೆ ನಾವು ಈ ಈ ಸುಡುವ ಹಾಲನ್ನು, ಈ ಗ್ಲಾಸ್ನಾಗ ಸುಡೋ ಹಾಲು ಅದಾವಲ್ಲ, ಇವಕ್ಕೂರ್ನ ಇದ್ರಾಗ ಇಟ್ಬಿಟ್ಟು ಈ ರೀತಿ ನಾವು ನಾವು ಈ ರೀತಿ ನಾವು ಹಾಲನ್ನು ನಾವು ಅಳಗಾಡಿಸ್ಕೊತಾ ಇದ್ವಿ ಅಂತಂದ್ರೆ ಹಾಲು ಅಂಬುದು ಒಂದೇ ಸೆಕೆಂಡ್ನಲ್ಲೇ ತಣ್ಣಗಾಗ್ಬಿಡ್ತದೆ. ಆವಾಗ ನಾವು ಈ ಹಾಲನ್ನು ಯೂಸ್ ಮಾಡ್ಕೋಬೋದು. ನಾವು ಮತ್ತು ನಾವು ಪ್ಲೇಟಿಗೆ ಹಾಕಿ ಆರಿಸಿ ಆರಿಸೋದು ಅಂತಂದ್ರೆ ಅದೊಂಥರ ಸ್ವಲ್ಪ ಟೈಮ ಭಾಳ ತೊಗೋತದ. ಈ ಥರ ನಾವು ಹಾಲನ್ನು ಆರಿಸಿದ್ವಿ ಅಂತಂದ್ರೆ ಹಾಲು ಎಂಬುದು ಒಂದು ಸೆಕೆಂಡಲ್ಲೇ ತಣ್ಣಗಾಗುತ್ತೆ. ನೀವು ಕೂಡ ಈ ಟಿಪ್ಪನ್ನು ಫಾಲೋ ಮಾಡ್ಬೋದು ಫ್ರೆಂಡ್ಸ. ಮತ್ತು ಮುಂದಿನ ಟಿಪ್ ಏನಂತಂದ್ರೆ, ನಾವು ಮನೆಯಲ್ಲಿ ಸಾಮಾನ್ಯವಾಗಿ ಮೈಗೆ ಹಚ್ಕೊಳ್ಳೋ ಸೋಪನ್ನು ಅಂದ್ರೆ ನಮ್ಮ ಮನ್ಯಾಗ ನಾವು ಯಾವ್ದು ಯೂಸ್ ಮಾಡ್ತೀವಲ್ಲ ಸೋಪನ್ನು, ಆ ಸೋಪ ಒಳಗೆ ಆದ್ರೆ ಅಂದರೆ ಇದು ಸೋಪ್ ಖಾಲಿಯಾದ ಸೋಪ್ ಬಾಕ್ಸ್ ಫ್ರೆಂಡ್ಸ. ಇದ್ರೊಳಗಿನ ಸೋಪನ್ನು ನಾವು ಯೂಸ್ ಮಾಡೇವಿ. ಆದ್ರೆ ಸೋಪ್ ಬಾಕ್ಸನ್ನು ನಾವು ವೇಸ್ಟ್ ಅಂಥೇಳಿ ಬಿಸಾಕ್ತೀವಿ. ಅದ್ರ ಬದಲಾಗಿ ಈ ಥರ ನಾವು ಸೋಪ್ ಬಾಕ್ಸನ್ನು ನಾವು ಯಾವ ರೀತಿ ರೀಯೂಸ್ ಮಾಡ್ಕೋಬೋದು ಅಂಥೇಳಿ ಇವತ್ತು ನಾನು ನಿಮ್ಗೆ ತಿಳಿಸ್ಕೊಡ್ತೀನಿ. ನೋಡ್ತಿರ್ಬೋದು, ಈ ಸೋಪನ್ನು ನಾವು ತೆಗೆದು ತೆಗೆದಾದ್ಮ್ಯಾಗ ಈ ಸೋಪು ಬಾಕ್ಸ್ ಒಂದು ಒಂದು ವಾರ ಒಂದು ವಾರ ಆದರೂ ಕೂಡ ಇನ್ನೂ ಸ್ಮೆಲ್ ಎಂಬುದು ಭಾಳ ಇರ್ತದೆ ಫ್ರೆಂಡ್ಸ. ಅಂದ್ರೆ ಒಳ್ಳೆ ಸ್ಮೆಲ್ ಇರ್ತದೆ. ಈ ಇದನ್ನು ಅದರ ಅದರಲ್ಲೂ ಇದ್ರ ಒಳಗಿನ ಈ ಕವರ್ ಅಂತೂ ತೀರಾ ಜಾಸ್ತಿ ಇದ್ರಾಗ ಸ್ಮೆಲ್ ಇರ್ತದೆ. ಇದನ್ನು ನಾವು ಈ ಕವರನ್ನು ನಾವು ತೊಗೊಂಡ್ಬಿಟ್ಟು ನಮ್ಮ ಬೀರು ಒಳಗೆ ನಾವು ಬಟ್ಟೆನ ಇಟ್ಟಿರ್ತೇವಲ್ಲ ಫ್ರೆಂಡ್ಸ, ಆ ಬಟ್ಟೆ ಒಳಗೆ ಇದು ಆ ಬಟ್ಟೆಗಳ ಮಧ್ಯದಲ್ಲಿ ಈ ಸೋಪ್ ಕವರನ್ನು ಈ ರೀತಿ ನಾವು ಮಧ್ಯದಲ್ಲಿ ಇಟ್ಬಿಟ್ಟು ನಾವು ಬಟ್ಟೆಗಳನ್ನು ಇಡೋದ್ರಿಂದ ಆ ಬಟ್ಟೆಗಳು ಏನೋ ಒಂಥರ ಒಳ್ಳೆ ಸ್ಮೆಲ್ನಿಂದ ಕೂಡಿರ್ತಾವೆ. ಈ ಥರ ನಾವು ಸೋಪ್ ಬಾಕ್ಸನ್ನು ನಾವು ವೇಸ್ಟ್ ಅಂತ ಬಿಸಾಕೋ ಬದಲಾಗಿ ಈ ಥರ ನಾವು ರೀಯೂಸ್ ಮಾಡ್ಕೋಬೋದು.
ನಮ್ಮ ನಾವು ಬಟ್ಟೆಗಳಿಗೆ ಸೆಂಟನ್ನು ಕೆಲವೊಬ್ಬರು ಯೂಸ್ ಮಾಡ್ತಾರೆ. ಅದ್ರ ಬದಲಾಗಿ ನಾವು ಈ ರೀತಿ ಸೋಪ್ ಸೋಪ್ ಕವರನ್ನು ನಾವು ಬಟ್ಟೆಗಳ ಮಧ್ಯದಲ್ಲಿ ಇಟ್ಬಿಟ್ಟು ನಾವು ಇಟ್ವಿ ಅಂತಂದ್ರೆ ಒಂದು ವಾರ ಒಂದು ವಾರ ಆದರೂ ಕೂಡ ಬಟ್ಟೆ ಸ್ಮೆಲ್ ಅಂದ್ರೆ ಬಟ್ಟೆ ಒಳ್ಳೆ ರೀತಿ ಸ್ಮೆಲ್ಲಿಂದ ಕೂಡಿರ್ತದೆ. ಈ tips ನಿಮ್ಗೆ ಇಷ್ಟ ಆಗಿದೆ ಅಂತ ಅನ್ಕೋತೀನಿ ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ಇಲ್ಲಿಗೆ ನಾನು ಈ ಈ ವಿಡಿಯೋನ ಮುಗಿಸ್ತೀನಿ. ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಒಂದು ಲೈಕ್ ಮಾಡೋದನ್ನು ಮರಿಬೇಡಿ.